ಇದೆ. ಹೀಗಾಗಿ ಸರ್ಕಾರ ಜನರಲ್ಲಿ ಆತಂಕವನ್ನ ಹೋಗಲಾಡಿಸೋದಕ್ಕೆ ನಾನಾ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡಿ, ಈ ಹಾರ್ಟ್ ಅಟ್ಯಾಕ್ಗೆ ಯುವಕರೇ ಟಾರ್ಗೆಟ್ ಅನ್ನುವ ಆಘಾತಕಾರಿ ವಿಚಾರ ಈಗ ತಜ್ಞರು ಕೊಟ್ಟಂತ ವರದಿಯಲ್ಲಿ ಬಯಲಾಗಿದೆ. ನಲವತ್ತೈದು ವರ್ಷದ ಒಳಗಿನವರಿಗೆ ಹೆಚ್ಚು ಹೃದಯಾಘಾತ ಆದಂತ ಉದಾಹರಣೆಗಳಿದಾವೆ, ಮೃತಪಟ್ಟಂತ ಉದಾಹರಣೆಗಳಿದಾವೆ. ಯಾಕೆ ಅಂತ ಹೇಳಿ ನೋಡಿದ್ರೆ ಅಧಿಕ ಕೆಲಸದ ಒತ್ತಡದಿಂದ ಹೃದಯಾಘಾತ ಆಗುತ್ತೆ. ಯುವಕರು ಹೆಚ್ಚಿಗೆ ಕೆಲಸ ಮಾಡ್ತಾರೆ, ಅಧಿಕ ಒತ್ತಡ, ಸ್ಟ್ರೆಸ್ ಜಾಸ್ತಿ ಆದಾಗ heart attack ಆಗುತ್ತೆ, ಅದು ಯುವಕರಲ್ಲಿ ಅನ್ನೋದು. ಆಫೀಸ್ನಲ್ಲೂ ಕೆಲಸ, ಮನೆಗೆ ಬಂದ್ರು ಕೆಲಸ, ಸದಾ ಲ್ಯಾಪ್ಟಾಪ್ ಇಟ್ಕೊಂಡೇ ಕೆಲಸ ಮಾಡ್ತಾನೇ ಇರ್ತಾರೆ. ಹೀಗೆಲ್ಲ ಆದಾಗ ಅವರು ಅವರಿಗೆ ಒತ್ತಡ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಅವರಿಗೆ heart attack ಆಗುವಂತ ಸಾಧ್ಯತೆಗಳಿರುತ್ತೆ. ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಎಂಟರಿಂದ ಹನ್ನೆರಡು ಗಂಟೆ ಸದಾ ಅವರು ಮೊಬೈಲ್ ಇಟ್ಕೊಂಡೇ ಇರೋದು, ಮೊಬೈಲ್ ನ ಸ್ಕ್ರೀನ್ ನೋಡ್ತಾನೆ ಇರೋದು, ಇದೆಲ್ಲವೂ ಕೂಡ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಸದಾ ಒತ್ತಡದಲ್ಲೇ ಜೀವನ ನಡೆಸುವಂತ ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಯುವಕರ ಬದಲಾದ ಜೀವನ ಶೈಲಿಯಿಂದ ಅವರ ಜೀವಕ್ಕೆ ಆಪತ್ತು ಎದುರಾಗತ್ತಾ ಅನ್ನೋದ್ರ ಬಗ್ಗೆ ತಜ್ಞರು ಸ್ಟಡಿ ಮಾಡಿ ಅದರ ವರದಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹೀಗಿದೆ ಅನ್ನೋದ್ರ ಬಗ್ಗೆ ಒಂದು ದತ್ತಾಂಶವನ್ನ ಕೊಟ್ಟಿದೆ. ಮತ್ತೆ ಕೋವಿಡ್ ಲಸಿಕೆ ಹಾಕೊಂಡವರಿಗೆ ಈ heart attack ಹೆಚ್ಚಾಗಿ ಅವ್ರನ್ನ ಬಾಧಿಸುತ್ತೆ ಅನ್ನುವ ಸ್ಫೋಟಕ ವಿಚಾರ. ಯಾಕಂತ ಹೇಳಿದ್ರೆ ನೋಡಿ, ಕೋವಿಡ್ ಲಸಿಕೆ ಹಾಕೊಂಡಿರ್ತಾರೆ, ಮೊದಲೇ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಇರುತ್ತೆ. ಕೆಲವರು ಯಾವುದೇ ವ್ಯಾಯಾಮಗಳಿಲ್ಲದೆ, ಯಾವುದೇ ಓಡಾಟಗಳಿಲ್ಲದೆ ಅವರು ಬೊಜ್ಜು ತುಂಬಿಕೊಂಡಿರ್ತಾರೆ. ಇದೆಲ್ಲದ್ರಿಂದ ರಕ್ತದ ಒತ್ತಡ ಹೆಚ್ಚಾಗಿರುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ heart attack ಆಗುತ್ತೆ ಅನ್ನುವ ಸೂಚಿತ ಇದೆ. ಹೀಗಾಗಿ ಸರ್ಕಾರ ಜನರಲ್ಲಿ ಆತಂಕವನ್ನ ಹೋಗಲಾಡಿಸುವುದಕ್ಕೆ ನಾನಾ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡಿ, ಈ ಹಾರ್ಟ್ ಅಟ್ಯಾಕ್ಗೆ ಯುವಕರೇ ಟಾರ್ಗೆಟ್ ಅನ್ನುವ ಆಘಾತಕಾರಿ ವಿಚಾರ ಈಗ ತಜ್ಞರು ಕೊಟ್ಟಂತ ವರದಿಯಲ್ಲಿ ಬಯಲಾಗಿದೆ. ನಲವತ್ತೈದು ವರ್ಷದ ಒಳಗಿನವರಿಗೆ ಹೆಚ್ಚು ಹೃದಯಾಘಾತ ಆದಂತ ಉದಾಹರಣೆಗಳಿದಾವೆ, ಮೃತಪಟ್ಟಂತ ಉದಾಹರಣೆಗಳಿದಾವೆ. ಯಾಕೆ ಅಂತ ಹೇಳಿ ನೋಡಿದ್ರೆ ಅಧಿಕ ಕೆಲಸದ ಒತ್ತಡದಿಂದ ಹೃದಯಾಘಾತ ಆಗುತ್ತೆ. ಯುವಕರು ಹೆಚ್ಚಿಗೆ ಕೆಲಸ ಮಾಡ್ತಾರೆ, ಅಧಿಕ ಒತ್ತಡ, ಸ್ಟ್ರೆಸ್ ಜಾಸ್ತಿ ಆದಾಗ heart attack ಆಗುತ್ತೆ, ಅದು ಯುವಕರಲ್ಲಿ ಅನ್ನೋದು. ಆಫೀಸ್ನಲ್ಲೂ ಕೆಲಸ, ಮನೆಗೆ ಬಂದ್ರು ಕೆಲಸ, ಸದಾ ಲ್ಯಾಪ್ಟಾಪ್ ಇಟ್ಕೊಂಡೇ ಕೆಲಸ ಮಾಡ್ತಾನೇ ಇರ್ತಾರೆ. ಹೀಗೆಲ್ಲ ಆದಾಗ ಅವರು ಅವರಿಗೆ ಒತ್ತಡ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಅವರಿಗೆ heart attack ಆಗುವಂತ ಸಾಧ್ಯತೆಗಳಿರುತ್ತೆ. ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಎಂಟರಿಂದ ಹನ್ನೆರಡು ಗಂಟೆ ಸದಾ ಅವರು ಮೊಬೈಲ್ ಇಟ್ಕೊಂಡೇ ಇರೋದು, ಮೊಬೈಲ್ ನ ಸ್ಕ್ರೀನ್ ನೋಡ್ತಾನೆ ಇರೋದು, ಇದೆಲ್ಲವೂ ಕೂಡ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಸದಾ ಒತ್ತಡದಲ್ಲೇ ಜೀವನ ನಡೆಸುವಂತ ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಯುವಕರ ಬದಲಾದ ಜೀವನ ಶೈಲಿಯಿಂದ ಅವರ ಜೀವಕ್ಕೆ ಆಪತ್ತು ಎದುರಾಗತ್ತಾ ಅನ್ನೋದ್ರ ಬಗ್ಗೆ ತಜ್ಞರು ಸ್ಟಡಿ ಮಾಡಿ ಅದರ ವರದಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹೀಗಿದೆ ಅನ್ನೋದ್ರ ಬಗ್ಗೆ ಒಂದು ದತ್ತಾಂಶವನ್ನ ಕೊಟ್ಟಿದೆ.
ಮತ್ತೆ ಕೋವಿಡ್ ಲಸಿಕೆ ಹಾಕೊಂಡವರಿಗೆ ಈ heart attack ಹೆಚ್ಚಾಗಿ ಅವ್ರನ್ನ ಬಾಧಿಸುತ್ತೆ ಅನ್ನುವ ಸ್ಫೋಟಕ ವಿಚಾರ. ಯಾಕಂತ ಹೇಳಿದ್ರೆ ನೋಡಿ, ಕೋವಿಡ್ ಲಸಿಕೆ ಹಾಕೊಂಡಿರ್ತಾರೆ, ಮೊದಲೇ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಇರುತ್ತೆ. ಕೆಲವರು ಯಾವುದೇ ವ್ಯಾಯಾಮಗಳಿಲ್ಲದೆ, ಯಾವುದೇ ಓಡಾಟಗಳಿಲ್ಲದೆ ಅವರು ಬೊಜ್ಜು ತುಂಬಿಕೊಂಡಿರ್ತಾರೆ. ಇದೆಲ್ಲದ್ರಿಂದ ರಕ್ತದ ಒತ್ತಡ ಹೆಚ್ಚಾಗಿರುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ heart attack ಆಗುತ್ತೆ ಅನ್ನುವ ಸೂಚಿತ ಇದೆ. ಹೀಗಾಗಿ ಸರ್ಕಾರ ಜನರಲ್ಲಿ ಆತಂಕವನ್ನ ಹೋಗಲಾಡಿಸುವುದಕ್ಕೆ ನಾನಾ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡಿ, ಈ ಹಾರ್ಟ್ ಅಟ್ಯಾಕ್ಗೆ ಯುವಕರೇ ಟಾರ್ಗೆಟ್ ಅನ್ನುವ ಆಘಾತಕಾರಿ ವಿಚಾರ ಈಗ ತಜ್ಞರು ಕೊಟ್ಟಂತ ವರದಿಯಲ್ಲಿ ಬಯಲಾಗಿದೆ. ನಲವತ್ತೈದು ವರ್ಷದ ಒಳಗಿನವರಿಗೆ ಹೆಚ್ಚು ಹೃದಯಾಘಾತ ಆದಂತ ಉದಾಹರಣೆಗಳಿದಾವೆ, ಮೃತಪಟ್ಟಂತ ಉದಾಹರಣೆಗಳಿದಾವೆ. ಯಾಕೆ ಅಂತ ಹೇಳಿ ನೋಡಿದ್ರೆ ಅಧಿಕ ಕೆಲಸದ ಒತ್ತಡದಿಂದ ಹೃದಯಾಘಾತ ಆಗುತ್ತೆ. ಯುವಕರು ಹೆಚ್ಚಿಗೆ ಕೆಲಸ ಮಾಡ್ತಾರೆ, ಅಧಿಕ ಒತ್ತಡ, ಸ್ಟ್ರೆಸ್ ಜಾಸ್ತಿ ಆದಾಗ heart attack ಆಗುತ್ತೆ, ಅದು ಯುವಕರಲ್ಲಿ ಅನ್ನೋದು. ಆಫೀಸ್ನಲ್ಲೂ ಕೆಲಸ, ಮನೆಗೆ ಬಂದ್ರು ಕೆಲಸ, ಸದಾ ಲ್ಯಾಪ್ಟಾಪ್ ಇಟ್ಕೊಂಡೇ ಕೆಲಸ ಮಾಡ್ತಾನೇ ಇರ್ತಾರೆ. ಹೀಗೆಲ್ಲ ಆದಾಗ ಅವರು ಅವರಿಗೆ ಒತ್ತಡ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಅವರಿಗೆ heart attack ಆಗುವಂತ ಸಾಧ್ಯತೆಗಳಿರುತ್ತೆ. ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಎಂಟರಿಂದ ಹನ್ನೆರಡು ಗಂಟೆ ಸದಾ ಅವರು ಮೊಬೈಲ್ ಇಟ್ಕೊಂಡೇ ಇರೋದು, ಮೊಬೈಲ್ ನ ಸ್ಕ್ರೀನ್ ನೋಡ್ತಾನೆ ಇರೋದು, ಇದೆಲ್ಲವೂ ಕೂಡ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಸದಾ ಒತ್ತಡದಲ್ಲೇ ಜೀವನ ನಡೆಸುವಂತ ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಯುವಕರ ಬದಲಾದ ಜೀವನ ಶೈಲಿಯಿಂದ ಅವರ ಜೀವಕ್ಕೆ ಆಪತ್ತು ಎದುರಾಗುತ್ತಾ ಅನ್ನೋದ್ರ ಬಗ್ಗೆ ತಜ್ಞರು ಸ್ಟಡಿ ಮಾಡಿ ಅದರ ವರದಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹೀಗಿದೆ ಅನ್ನೋದ್ರ ಬಗ್ಗೆ ಒಂದು ದತ್ತಾಂಶವನ್ನ ಕೊಟ್ಟಿದೆ. ಮತ್ತೆ ಕೋವಿಡ್ ಲಸಿಕೆ ಹಾಕೊಂಡವರಿಗೆ ಈ heart attack ಹೆಚ್ಚಾಗಿ ಅವ್ರನ್ನ ಬಾಧಿಸುತ್ತೆ ಅನ್ನುವ ಸ್ಫೋಟಕ ವಿಚಾರ. ಯಾಕಂತ ಹೇಳಿದ್ರೆ ನೋಡಿ, ಕೋವಿಡ್ ಲಸಿಕೆ ಹಾಕೊಂಡಿರ್ತಾರೆ, ಮೊದಲೇ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಇರುತ್ತೆ. ಕೆಲವರು ಯಾವುದೇ ವ್ಯಾಯಾಮಗಳಿಲ್ಲದೆ, ಯಾವುದೇ ಓಡಾಟಗಳಿಲ್ಲದೆ ಅವರು ಬೊಜ್ಜು ತುಂಬಿಕೊಂಡಿರ್ತಾರೆ. ಇದೆಲ್ಲದ್ರಿಂದ ರಕ್ತದ ಒತ್ತಡ ಹೆಚ್ಚಾಗಿರುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ heart attack ಆಗುತ್ತೆ ಅನ್ನುವ ಸೂಚಿತ ಇದೆ. ಹೀಗಾಗಿ ಸರ್ಕಾರ ಜನರಲ್ಲಿ ಆತಂಕವನ್ನ ಹೋಗಲಾಡಿಸುವುದಕ್ಕೆ ನಾನಾ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡಿ, ಈ ಹಾರ್ಟ್ ಅಟ್ಯಾಕ್ಗೆ ಯುವಕರೇ ಟಾರ್ಗೆಟ್ ಅನ್ನುವ ಆಘಾತಕಾರಿ ವಿಚಾರ ಈಗ ತಜ್ಞರು ಕೊಟ್ಟಂತ ವರದಿಯಲ್ಲಿ ಬಯಲಾಗಿದೆ. ನಲವತ್ತೈದು ವರ್ಷದ ಒಳಗಿನವರಿಗೆ ಹೆಚ್ಚು ಹೃದಯಾಘಾತ ಆದಂತ ಉದಾಹರಣೆಗಳಿದಾವೆ, ಮೃತಪಟ್ಟಂತ ಉದಾಹರಣೆಗಳಿದಾವೆ. ಯಾಕೆ ಅಂತ ಹೇಳಿ ನೋಡಿದ್ರೆ ಅಧಿಕ ಕೆಲಸದ ಒತ್ತಡದಿಂದ ಹೃದಯಾಘಾತ ಆಗುತ್ತೆ. ಯುವಕರು ಹೆಚ್ಚಿಗೆ ಕೆಲಸ ಮಾಡ್ತಾರೆ, ಅಧಿಕ ಒತ್ತಡ, ಸ್ಟ್ರೆಸ್ ಜಾಸ್ತಿ ಆದಾಗ heart attack ಆಗುತ್ತೆ, ಅದು ಯುವಕರಲ್ಲಿ ಅನ್ನೋದು. ಆಫೀಸ್ನಲ್ಲೂ ಕೆಲಸ, ಮನೆಗೆ ಬಂದ್ರು ಕೆಲಸ, ಸದಾ ಲ್ಯಾಪ್ಟಾಪ್ ಇಟ್ಕೊಂಡೇ ಕೆಲಸ ಮಾಡ್ತಾನೇ ಇರ್ತಾರೆ. ಹೀಗೆಲ್ಲ ಆದಾಗ ಅವರು ಅವರಿಗೆ ಒತ್ತಡ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಅವರಿಗೆ heart attack ಆಗುವಂತ ಸಾಧ್ಯತೆಗಳಿರುತ್ತೆ. ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಎಂಟರಿಂದ ಹನ್ನೆರಡು ಗಂಟೆ ಸದಾ ಅವರು ಮೊಬೈಲ್ ಹಿಡ್ಕೊಂಡೇ ಇರೋದು, ಮೊಬೈಲ್ ನ ಸ್ಕ್ರೀನ್ ನೋಡ್ತಾನೆ ಇರೋದು, ಇದೆಲ್ಲವೂ ಕೂಡ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಸದಾ ಒತ್ತಡದಲ್ಲೇ ಜೀವನ ನಡೆಸುವಂತ ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಯುವಕರ ಬದಲಾದ ಜೀವನ ಶೈಲಿಯಿಂದ ಅವರ ಜೀವಕ್ಕೆ ಆಪತ್ತು ಎದುರಾಗುತ್ತಾ ಅನ್ನೋದ್ರ ಬಗ್ಗೆ ತಜ್ಞರು ಸ್ಟಡಿ ಮಾಡಿ ಅದರ ವರದಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹೀಗಿದೆ ಅನ್ನೋದ್ರ ಬಗ್ಗೆ ಒಂದು ದತ್ತಾಂಶವನ್ನ ಕೊಟ್ಟಿದೆ. ಮತ್ತೆ ಕೋವಿಡ್ ಲಸಿಕೆ ಹಾಕೊಂಡವರಿಗೆ ಈ heart attack ಹೆಚ್ಚಾಗಿ ಅವ್ರನ್ನ ಬಾಧಿಸುತ್ತೆ ಅನ್ನುವ ಸ್ಫೋಟಕ ವಿಚಾರ. ಯಾಕಂತ ಹೇಳಿದ್ರೆ ನೋಡಿ, ಕೋವಿಡ್ ಲಸಿಕೆ ಹಾಕೊಂಡಿರ್ತಾರೆ, ಮೊದಲೇ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಇರುತ್ತೆ. ಕೆಲವರು ಯಾವುದೇ ವ್ಯಾಯಾಮಗಳಿಲ್ಲದೆ, ಯಾವುದೇ ಓಡಾಟಗಳಿಲ್ಲದೆ ಅವರು ಬೊಜ್ಜು ತುಂಬಿಕೊಂಡಿರ್ತಾರೆ. ಇದೆಲ್ಲದ್ರಿಂದ ರಕ್ತದ ಒತ್ತಡ ಹೆಚ್ಚಾಗಿರುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ heart attack ಆಗುತ್ತೆ ಅನ್ನುವ ಸೂಚಿತ ಇದೆ. ಹೀಗಾಗಿ ಸರ್ಕಾರ ಜನರಲ್ಲಿ ಆತಂಕವನ್ನ ಹೋಗಲಾಡಿಸುವುದಕ್ಕೆ ನಾನಾ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡಿ, ಈ ಹಾರ್ಟ್ ಅಟ್ಯಾಕ್ಗೆ ಯುವಕರೇ ಟಾರ್ಗೆಟ್ ಅನ್ನುವ ಆಘಾತಕಾರಿ ವಿಚಾರ ಈಗ ತಜ್ಞರು ಕೊಟ್ಟಂತ ವರದಿಯಲ್ಲಿ ಬಯಲಾಗಿದೆ. ನಲವತ್ತೈದು ವರ್ಷದ ಒಳಗಿನವರಿಗೆ ಹೆಚ್ಚು ಹೃದಯಾಘಾತ ಆದಂತ ಉದಾಹರಣೆಗಳಿದಾವೆ, ಮೃತಪಟ್ಟಂತ ಉದಾಹರಣೆಗಳಿದಾವೆ. ಯಾಕೆ ಅಂತ ಹೇಳಿ ನೋಡಿದ್ರೆ ಅಧಿಕ ಕೆಲಸದ ಒತ್ತಡದಿಂದ ಹೃದಯಾಘಾತ ಆಗತ್ತೆ. ಯುವಕರು ಹೆಚ್ಚಿಗೆ ಕೆಲಸ ಮಾಡ್ತಾರೆ, ಅಧಿಕ ಒತ್ತಡ, ಸ್ಟ್ರೆಸ್ ಜಾಸ್ತಿ ಆದಾಗ heart attack ಆಗುತ್ತೆ, ಅದು ಯುವಕರಲ್ಲಿ ಅನ್ನೋದು. ಆಫೀಸ್ನಲ್ಲೂ ಕೆಲಸ, ಮನೆಗ್ ಬಂದ್ರು ಕೆಲಸ, ಸದಾ ಲ್ಯಾಪ್ಟಾಪ್ ಇಟ್ಕೊಂಡೇ ಕೆಲಸ ಮಾಡ್ತಾನೇ ಇರ್ತಾರೆ. ಹೀಗೆಲ್ಲ ಆದಾಗ ಅವರು ಅವರಿಗೆ ಒತ್ತಡ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಅವರಿಗೆ heart attack ಆಗುವಂತ ಸಾಧ್ಯತೆಗಳಿರುತ್ತೆ. ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಎಂಟರಿಂದ ಹನ್ನೆರಡು ಗಂಟೆ ಸದಾ ಅವರು ಮೊಬೈಲ್ ಇಟ್ಕೊಂಡೇ ಇರೋದು, ಮೊಬೈಲ್ ನ ಸ್ಕ್ರೀನ್ ನೋಡ್ತಾನೆ ಇರೋದು, ಇದೆಲ್ಲವೂ ಕೂಡ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಸದಾ ಒತ್ತಡದಲ್ಲೇ ಜೀವನ ನಡೆಸುವಂತ ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಯುವಕರ ಬದಲಾದ ಜೀವನ ಶೈಲಿಯಿಂದ ಅವರ ಜೀವಕ್ಕೆ ಆಪತ್ತು ಎದುರಾಗುತ್ತಾ ಅನ್ನೋದ್ರ ಬಗ್ಗೆ ತಜ್ಞರು ಸ್ಟಡಿ ಮಾಡಿ ಅದರ ವರದಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹೀಗಿದೆ ಅನ್ನೋದ್ರ ಬಗ್ಗೆ ಒಂದು ದತ್ತಾಂಶವನ್ನ ಕೊಟ್ಟಿದೆ. ಮತ್ತೆ ಕೋವಿಡ್ ಲಸಿಕೆ ಹಾಕೊಂಡವರಿಗೆ ಈ heart attack ಹೆಚ್ಚಾಗಿ ಅವ್ರನ್ನ ಬಾಧಿಸುತ್ತೆ ಅನ್ನುವ ಸ್ಫೋಟಕ ವಿಚಾರ. ಯಾಕಂತ ಹೇಳಿದ್ರೆ ನೋಡಿ, ಕೋವಿಡ್ ಲಸಿಕೆ ಹಾಕೊಂಡಿರ್ತಾರೆ, ಮೊದಲೇ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಇರುತ್ತೆ. ಕೆಲವರು ಯಾವುದೇ ವ್ಯಾಯಾಮಗಳಿಲ್ಲದೆ, ಯಾವುದೇ ಓಡಾಟಗಳಿಲ್ಲದೆ ಅವರು ಬೊಜ್ಜು ತುಂಬಿಕೊಂಡಿರ್ತಾರೆ. ಇದೆಲ್ಲದ್ರಿಂದ ರಕ್ತದ ಒತ್ತಡ ಹೆಚ್ಚಾಗಿರುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ heart attack ಆಗುತ್ತೆ ಅನ್ನುವ.